Hi, welcome to my channel. ಇವತ್ತು ನಾನು ಅಷ್ಟಲಕ್ಷ್ಮಿ ಪೂಜೆ ಹೇಗೆ ಮಾಡೋದು ಅಂತ ತಿಳಿಸ್ತಾ ಇದ್ದೀನಿ. ನಿಮ್ಮಲ್ಲಿ ಅಷ್ಟಲಕ್ಷ್ಮಿ ಫೋಟೋ ಇದ್ದರೆ ಅಷ್ಟಲಕ್ಷ್ಮಿ ಫೋಟೋನ ಇಟ್ಕೊಳ್ಬೋದು. ಒಂದು ವೇಳೆ ಬರೀ ಒಂದು ಇರೋ ಲಕ್ಷ್ಮಿ ಫೋಟೋ ಇದ್ರೂ ಸಹ ಅದನ್ನಿಟ್ಟು ಪೂಜೆ ಮಾಡ್ಬೋದು. ನಾನಿಲ್ಲಿ ಅಷ್ಟಲಕ್ಷ್ಮಿ ಫೋಟೋನ ಇಟ್ಕೊಂಡಿದ್ದೀನಿ. ಅದಕ್ಕೆ ಅರ್ಶಿನ ಕುಂಕುಮ ಇಟ್ಟು ಗೆಜ್ಜೆ ವಸ್ತ್ರ ಹಾಕಿ ಹೂವಿಂದ ಅಲಂಕಾರ ಮಾಡ್ಕೊಂಡಿದ್ದೀನಿ. ಮತ್ತು ಲಕ್ಷ್ಮಿ ವಿಗ್ರಹ ಸಹ ಇಟ್ಕೊಂಡಿದ್ದೀನಿ. ಒಂದು ವೇಳೆ ಲಕ್ಷ್ಮಿ ವಿಗ್ರಹ ಇಲ್ಲ ಅಂತಂದರೆ ಫೋಟೋಗೆ ಪೂಜೆ ಮಾಡ್ಕೊಳ್ಬೋದು. ಮತ್ತು 8 ದೀಪನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ವೇಳೆ ಈ ಥರ ಮಣೆ ಇದ್ದರೆ ಇಟ್ಕೊಳ್ಬೋದು, ಇಲ್ಲಾಂದರೆ 8 ಹಣತೆನ ಇಟ್ಕೊಂಡಿರಬೇಕು. ಆ ಹಣತೆಗೆ ವೀಳ್ಯದೆಲೆ ಮೇಲೆ, ವೀಳ್ಯದೆಲೆಗೆ ಅರ್ಶಿನ ಕುಂಕುಮ ಹಚ್ಚಿ ಆ ವೀಳ್ಯದೆಲೆ ಮೇಲೆ ಈ ಥರ ಒಂದೊಂದು ದೀಪನ, ಒಂದೊಂದು ವೀಳ್ಯದೆಲೆ ಮೇಲೆ ಒಂದೊಂದು ದೀಪ ಇಟ್ಟು ಅದರಲ್ಲಿ ಅಷ್ಟಲಕ್ಷ್ಮಿನ ಸಂಕಲ್ಪ ಮಾಡಿಕೊಂಡು ಅದಕ್ಕೆ ನಾವು ಪೂಜೆನ ಮಾಡ್ಬೋದು. ಮತ್ತು ಅಷ್ಟೋತ್ತರಕ್ಕೋಸ್ಕರ ಕಾಯಿನ್ಸ್ನ ಇಟ್ಕೊಂಡಿದ್ದೀನಿ, ಗಣಪತಿ ವಿಗ್ರಹ ಇಟ್ಕೊಂಡಿದ್ದೀನಿ. ಆ ಗಣಪತಿ ವಿಗ್ರಹಕ್ಕೂ ಗಂಧ ಮತ್ತು ಕುಂಕುಮ ಹಚ್ಚಿ ಗೆಜ್ಜೆ ವಸ್ತ್ರದಿಂದ ಅಲಂಕಾರ ಮಾಡಿಟ್ಕೊಂಡಿದ್ದೀನಿ. ಮತ್ತು ಅಷ್ಟಲಕ್ಷ್ಮಿ ದೀಪ ಸಹ ಇಟ್ಕೊಂಡು ಅದನ್ನು ಹಚ್ಕೊಳ್ತಾ ಇದ್ದೀನಿ. ಒಂದು ವೇಳೆ ಅಷ್ಟಲಕ್ಷ್ಮಿ ದೀಪ ಇಲ್ಲಾಂದರೆ ಮಾಮೂಲಿ 2 ದೀಪ ಇಟ್ಟು ಸಹ ನಾವು ಪೂಜೆನ ಮಾಡ್ಕೊಳ್ಬೋದು. ಇನ್ನು ನೈವೇದ್ಯಕ್ಕೆ ಬಾಳೆಹಣ್ಣು ಮತ್ತು ಹಾಲನ್ನ ರೆಡಿ ಮಾಡಿಟ್ಕೊಂಡಿದ್ದೀನಿ. ಹಾಲು ಇಡ್ಬೋದು, ಇಲ್ಲಾಂದರೆ ಹಾಲಿಂದ ಮಾಡಿದಂಥ ಅನ್ನ ಕೂಡ, ಹಾಲನ್ನು ಕೂಡ ಮಾಡಿ ನಾವು ನೈವೇದ್ಯನ ಮಾಡ್ಬೋದು. ಮತ್ತು ಈ ಪೂಜೆನ ಬೆಳಗ್ಗೆನಾದರೂ ಮಾಡ್ಬೋದು ಅಥವಾ ಸಂಜೆನಾದರೂ ಮಾಡ್ಕೊಳ್ಬೋದು. ಇಲ್ಲ 8 ಶುಕ್ರವಾರನಾದರೂ ಮಾಡ್ಬೋದು ಅಥವಾ ಒಂದೇ ಶುಕ್ರವಾರನೂ ಮಾಡ್ಕೊಳ್ಬೋದು. ದೀಪ ಹಚ್ಚಿದ ನಂತರ ಅದಕ್ಕೆ ಅರಿಶಿನ ಕುಂಕುಮ ಹಾಕಿ ಜವಾದು ಪುಡಿ ಸ್ವಲ್ಪ ಹಾಕಿದ್ದೀನಿ. ಮತ್ತು ಸ್ವಲ್ಪ ಗಂಧದ ಎಣ್ಣೆನ 2 ಹನಿ ಹಾಕ್ಕೊಳ್ತಾ ಇದ್ದೀನಿ. ಲಕ್ಷ್ಮಿಗೆ ಸುಗಂಧ ದ್ರವ್ಯಗಳಂದರೆ ತುಂಬ ಇಷ್ಟ ಇರೋದ್ರಿಂದ ಆದಷ್ಟು ಸುಗಂಧ ದ್ರವ್ಯಗಳನ್ನ ಅರ್ಪಿಸೋದ್ರಿಂದ ತುಂಬಾ ಒಳ್ಳೆಯದು. ಹಾಗಾಗಿ ದೀಪಕ್ಕೆ ಸುಗಂಧ ದ್ರವ್ಯದ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಇದು ಅತ್ತರಿದು ಅತ್ತರನ್ನು ಸ್ವಲ್ಪ ಹಚ್ತಾ ಇದ್ದೀನಿ. ಅತ್ತರು ಹಚ್ಚೋದ್ರಿಂದ ಒಂಥರ ಒಳ್ಳೆ ಪರಿಮಳ ಬರ್ತಿರುತ್ತೆ, ಹಾಗಾಗಿ ಅತ್ತರು ಸಹ ಹಚ್ಕೊಳ್ತಾ ಇದ್ದೀನಿ. ಈಗ ಮೊದಲು ಲಕ್ಷ್ಮೀ ಪೂಜೆ ಶುರು ಮಾಡೋಕ್ಕೂ ಮುಂಚೆ ಗಣಪತಿ ಪೂಜೆನ ಮಾಡ್ಕೊಳ್ಬೇಕು. ಗಣಪತಿಗೆ ಅರಿಶಿನ ಕುಂಕುಮ ಹಾಕಿ ಹೂವಿಟ್ಟು ನಿಮಗೆ ಗಣಪತಿದು ಯಾವುದೇ ಸ್ತೋತ್ರಗಳು ಬಂದರೂ ಅದನ್ನು ಹೇಳ್ಕೊಳ್ಬೋದು. ಒಂದು ವೇಳೆ ಯಾವುದೇ ಸ್ತೋತ್ರ ಮಂತ್ರ ಬಂತಿಲ್ಲ ಅಂದರೂ ಓ ಗಣಪತಿ ಅಂತ ಹೇಳ್ಕೊಂಡು ನಮಸ್ಕಾರ ಮಾಡ್ಕೊಳ್ಬೋದು. ಮೊದಲಿಗೆ ನಾನಿಲ್ಲಿ 8 ದೀಪನ ಹಚ್ಕೊಳ್ತಾ ಇಲ್ಲ. ಮೊದಲಿಗೆ ಅಷ್ಟೋತ್ರ ಎಲ್ಲ ಆದ ನಂತರ ನಾನು 8 ದೀಪ ಹಚ್ಚಿ ಅಷ್ಟಲಕ್ಷ್ಮಿ ಸ್ತೋತ್ರನ ಹೇಳ್ಕೊಳ್ತೀನಿ. ಈಗ ಗಣಪತಿ ಪೂಜೆ ಆದ ನಂತರ ಲಕ್ಷ್ಮೀ ಪೂಜೆನ ಮಾಡ್ಕೊಳ್ಬೇಕು.
ಇಲ್ಲಿ ನಾನು ಲಕ್ಷ್ಮಿ ಅಷ್ಟೋತ್ತರ ಹೇಳ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಮೊದಲಿಗೆ ಅರಶಿನ ಕುಂಕುಮ ಹಾಕಿ ನಮಸ್ಕಾರ ಮಾಡಿ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡು ದೇವಿಗೆ ನಂತರ ಅಷ್ಟೋತ್ತರನ ಮಾಡ್ಕೊಳ್ಬೇಕು. ಒಂದು ವೇಳೆ ಕಾಯಿನ್ಸಿಂದ ಅಷ್ಟೋತ್ತರ ಮಾಡೋಕ್ಕೆ ಆಗಲಿಲ್ಲ ಅಂದ್ರೂ ಕುಂಕುಮಾರ್ಚನೆ ಮಾಡ್ಕೊಳ್ಬೋದು. ನೋಡಿ, ಇದು ಮಹಾಲಕ್ಷ್ಮಿ ಅಷ್ಟೋತ್ತರ 108 ಇರುತ್ತೆ. ನಾನಿಲ್ಲಿ 108 ಕಾಯಿನ್ಸ್ ಇಟ್ಕೊಂಡಿದ್ದೀನಿ. ಕಾಯಿನ್ಸಿಂದ ಪೂಜೆ ಮಾಡೋದಾದರೆ ಎಲ್ಲನೂ 108 1 ರೂಪಾಯಿ ಅಂದರೆ 1 ರೂಪಾಯಿ ಕಾಯಿನ್ಸೇ ಪೂರ್ತಿ ಇರಬೇಕು. 1 ರೂಪಾಯಿ 2 ರೂಪಾಯಿ ಥರ ಮಿಕ್ಸ್ ಮಾಡಿ ಇಡಬಾರ್ದು. ನಾನು ಈ ಹಿಂದೆ ಶುಕ್ರವಾರ ಲಕ್ಷ್ಮೀ ಪೂಜೆ ಹೇಗೆ ಮಾಡ್ಕೊಳ್ಬೇಕು ಅನ್ನೋ ವಿಡಿಯೋ ಕೂಡ ಮಾಡಿ ಹಾಕಿದ್ದೀನಿ. ಅದನ್ನು ಬೇಕಾದ್ರೆ ಒಂದ್ಸಲ ನೀವು ನೋಡ್ಕೊಳ್ಬೋದು. ಈಗ ನೋಡಿ, 108 ಕಾಯಿನ್ಸಿಂದ ಲಕ್ಷ್ಮಿಗೆ ಅಷ್ಟೋತ್ತರ ಮಾಡಿದ್ದೀನಿ. ಇದಾದ ನಂತರ ಮಾರಿದಿನ ಕಾಯಿನ್ಸ್ನೆಲ್ಲ ತೆಗೆದು ಒಂದು ಡಬ್ಬದಲ್ಲಿ ಹಾಕಿ ನಿಮ್ಮ ಬೀರೋನಲ್ಲಾಗಲಿ ಅಥವಾ ದೇವ್ರ ಕೋಣೆಲಾಗಲಿ ಇಟ್ಕೊಳ್ಬೋದು. ಈಗ ಗಂಧದಿಂದ ಪೂಜೆ ಮಾಡ್ತಾಯಿದ್ದೀನಿ. ಮತ್ತು ಈ ಪೂಜೆನ 8 ಶುಕ್ರವಾರನಾದರೂ ಮಾಡ್ಬೋದು, ಇಲ್ಲ ಒಂದೇ ಶುಕ್ರವಾರ ಮಾಡ್ಬೋದು. ಮತ್ತು ಈಗ ಬರೋ 10ನೇ ತಾರೀಕು ಶುಕ್ರವಾರ ಅಕ್ಷಯ ತೃತೀಯ ಬರ್ತಾಯಿದೆ. ಹಾಗಾಗಿ ಆ ದಿನ ಕೂಡ ಈ ಅಷ್ಟಲಕ್ಷ್ಮಿ ಪೂಜೆನ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಇನ್ನು ಯಾರು ಅಕ್ಷಯ ಪಾತ್ರೆ ಮಾಡಿಲ್ಲ ಅವರು ಅವತ್ತಿನ ದಿನ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಗುರುವಾರನೆಲ್ಲ ತಂದಿಟ್ಕೊಂಡು ರಾತ್ರಿಯೆಲ್ಲ ಎಲ್ಲಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆ ನೀವು ಅಕ್ಷಯ ಪಾತ್ರೆ ಮಾಡಿ ಇಟ್ಟರೆ ತುಂಬಾ ಒಳ್ಳೆಯದು. ಆ ಅಕ್ಷಯ ಪಾತ್ರೆ ನಾನು ಏನು ವಿಡಿಯೋ ಮಾಡಿದ್ದೆ ಅದರದ್ದು ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಖಂಡಿತ ಈ ಶುಕ್ರವಾರ ಮಿಕ್ಸ್ ಮಾಡದೆ ಅಕ್ಷಯ ಪಾತ್ರೆನ ಮಾಡಿಟ್ಕೊಳ್ಳಿ, ತುಂಬಾ ಒಳ್ಳೆಯದು. ಈಗ ನಾನು 8 ದೀಪ ಏನು ಹಣತೆಯಿಂದ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಆ ದೀಪನ ಹಚ್ಕೊಳ್ತಾ ಇದ್ದೀನಿ. ಅಂದರೆ ಈ ಪೂಜೆ ಸಮಯದಲ್ಲಿ ಖಂಡಿತವಾಗ್ಲೂ ಸ್ವಾಮಿ ನಾರಾಯಣನ ನಾವು ಸ್ಮರಿಸಲೇಬೇಕು. ಯಾಕಂದರೆ ನಾರಾಯಣನ ಸ್ಮರಣೆ ಮಾಡ್ದಿರ, ನಾರಾಯಣನ ಮಂತ್ರ ಹೇಳ್ಕೊಳ್ದಿರ ಬರೀ ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ಅದಕ್ಕೆ ಏನು ಪ್ರಯೋಜನ ಇರಲ್ಲ. ಹಾಗಾಗಿ ಲಕ್ಷ್ಮೀನಾರಾಯಣ ಇಬ್ಬರನ್ನೂ ನಾವು ಸ್ಮರಣೆ ಮಾಡ್ಕೊಳ್ಳೇಬೇಕು. ಆ 8 ದೀಪ ಹಚ್ಕೊಂಡ ನಂತರ ನಾನಿಲ್ಲಿ ಅಷ್ಟಲಕ್ಷ್ಮಿ ಸ್ತೋತ್ರನ ಹೇಳ್ಕೊಳ್ತಾ ಇದ್ದೀನಿ. ಒಂದು ವೇಳೆ ನೀವು ಅಷ್ಟೋತ್ರನೇ ಮಾಡ್ತೀನಿ ಅಂದರೆ ಸಪ್ರೇಟ್ ಸಪ್ರೇಟಾಗಿ 8 ಲಕ್ಷ್ಮಿಗೂ ನೀವು ಸಪ್ರೇಟ್ ಸಪ್ರೇಟಾಗಿ ಅಷ್ಟೋತ್ರನ ಮಾಡ್ಬೋದು. ನಾನಿಲ್ಲಿ ಸ್ತೋತ್ರ ಮುಖಾಂತರ ನಾನಿಲ್ಲಿ ಪೂಜೆ ಮಾಡ್ಕೊಳ್ತಾ ಇರೋದ್ರಿಂದ ನಾನು ಸ್ತೋತ್ರ ಹೇಳ್ಕೊಂಡು ನಾನು ಹೂವು ಇಟ್ಕೊಳ್ತಾ ಇದ್ದೀನಿ. ಅಂದರೆ ಈಗ ನಾವು ಆದಿಲಕ್ಷ್ಮಿದು ಏನು ಸ್ತೋತ್ರ ಹೇಳ್ತೀವಿ ಅದು ಹೇಳಿದ್ಮೇಲೆ ಒಂದು ಹೂವು ಇಡಬೇಕು. ಆಮೇಲೆ ಆದಿಲಕ್ಷ್ಮಿ ಆದಮೇಲೆ ಧಾನ್ಯಲಕ್ಷ್ಮಿ ಸ್ತೋತ್ರ ಹೇಳಿ ಅದಕ್ಕೊಂದು ಇಡಬೇಕು.
ಧಾನ್ಯಲಕ್ಷ್ಮಿ ಸ್ತೋತ್ರ ಆದ ನಂತರ ಅದಕ್ಕೊಂದು ಹೂವನ್ನು.
ಹಾಗೆ ಗಜಲಕ್ಷ್ಮಿ ಸ್ತೋತ್ರ, ಸಂತಾನಲಕ್ಷ್ಮಿ ಸ್ತೋತ್ರ ಏನಿರುತ್ತೆ ಅದು ಒಂದೊಂದು ಹೇಳ್ತಾ ಹೇಳ್ತಾ ಹೂವನ್ನು ಇಡ್ತಾ ಬರಬೇಕು. ಹಾಗೆ ಅಷ್ಟಲಕ್ಷ್ಮಿ ಸ್ತೋತ್ರನ ನಾವು ಹೇಳ್ಕೊಂಡು ಹೂವನ್ನು ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡು ಇಡ್ತಾ ಬರಬೇಕು. ಅದಾದ ನಂತರ ನಾನಿಲ್ಲಿ ಪಂಚಾರತಿ ಮಾಡ್ಕೊಳ್ತಾ ಇದ್ದೀನಿ. ಆ ಪಂಚಾರತಿ ಮಾಡುವಾಗ ನಾನು ಅದ್ರ ಜೊತೆಗೆ ಸ್ವಲ್ಪ ಮುತ್ತುಗಳನ್ನ ಕೂಡ ಹಾಕ್ಕೊಂಡಿದ್ದೀನಿ. ಮುತ್ತಿನ ಆರತಿ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಒಂದು ವೇಳೆ ಮುತ್ತಿಲ್ಲ ಅಂದ್ರೂ ಪಂಚಾರತಿ ಮಾಡ್ಕೊಳ್ಬೋದು. ಅದೆಲ್ಲ ಪಂಚಾರತಿ ಕೂಡ ಇಲ್ಲ ಅಂತಂದರೆ ಮಾಮೂಲಿ ನಾವು ಕರ್ಪೂರದ ಆರತಿ ಏನು ಮಾಡ್ಕೊಳ್ತೀವಿ ಆ ಆರತಿನ ಮಾಡ್ಕೊಳ್ಬೋದು. ಈ ಶುಕ್ರವಾರ ಮರಿದೆ ಈ ಅಷ್ಟಲಕ್ಷ್ಮಿ ಪೂಜೆಯನ್ನು ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ. ಮತ್ತು ಪೂಜೆ ನಂತರ ನಿಮಗೆ ಬರೋ ಲಕ್ಷ್ಮೀ ಸ್ತೋತ್ರಗಳನ್ನ ನೀವು ಹೇಳ್ಕೊಳ್ಬೋದು. ಕನಕಧಾರ ಸ್ತೋತ್ರ ಬಂದರೆ ಕನಕಧಾರ ಸ್ತೋತ್ರ ಕೂಡ ಹೇಳ್ಕೊಳ್ಬೋದು. ಮತ್ತು ತಪ್ಪದೆ ನಾವು ಧೂಪನ ಹಾಕಬೇಕು. ಧೂಪ ಅಂದರೆ ತಾಯಿಗೆ ತುಂಬ ಪ್ರಿಯ ಆಗಿರೋದ್ರಿಂದ ಧೂಪನ ಹಾಕೋದು ಮಾತ್ರ ಮರಿಬಾರ್ದು. ಅವತ್ತಿನ ದಿನ ಬೆಳಗ್ಗೆ ಮತ್ತು ಸಂಜೆ ಎರಡು ಹೊತ್ತೂ ಧೂಪ ಹಾಕಬೇಕು. ಆದಷ್ಟು ನೀವು ದೀಪ ಹಚ್ಕೊಳ್ಳೋದನ್ನು ನಾವು ಏನು 8 ಅಷ್ಟಲಕ್ಷ್ಮಿ ದೀಪ ಅಂತ ನಾವೇನು ಹಚ್ಚುತ್ತೀವಿ ಅದಕ್ಕೆ ಆದಷ್ಟು ತುಪ್ಪ ಬಳಸಿದ್ರೆ ತುಂಬಾ ಒಳ್ಳೆಯದು. ಆದಷ್ಟು ತುಪ್ಪದ ದೀಪನ ಹಚ್ಕೊಳ್ಬೇಕು. ಇದು ಬೆಳಗ್ಗೆನೆಲ್ಲ ಸಂಜೆನೂ ದೀಪ ಹಚ್ಚಬೇಕಾದ್ರೆ ತುಪ್ಪದ ದೀಪನೇ ಹಚ್ಕೊಳ್ಬೇಕು. ಇದೆಲ್ಲ ಆದ ನಂತರ ಪೂಜೆ ಎಲ್ಲ ಆದ ನಂತರ ಕೊನೆಯಲ್ಲಿ ಕದಲಾರತಿ ಮಾಡ್ಕೊಳ್ಬೇಕು. ಕದಲಾರತಿ ಎಲ್ಲ ಆದಮೇಲೆ ಪೂಜೆ ಪೂರ್ತಿ ಆಗುತ್ತೆ. ಮಂಗಳಾರತಿ ಆದಮೇಲೆ ನಾವು ನಮಗೆ ಬರೋ ಅಂಥ ಸ್ತೋತ್ರಗಳನ್ನ ಹೇಳ್ಕೊಂಡ್ರೆ ತುಂಬಾ ಒಳ್ಳೆಯದು. ನಾನಿಲ್ಲಿ ಕೆಲವೊಂದು ಸ್ತೋತ್ರಗಳನ್ನ ಇಲ್ಲಿ ಹಾಕಿದ್ದೀನಿ, ಅದನ್ನು ಹೇಳ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ. ಇದು ಲಕ್ಷ್ಮೀ ಮಂತ್ರ. ಇದನ್ನು ಪ್ರತಿದಿನ 11 ಸರಿ ಹೇಳ್ಕೊಂಡ್ರೆ ತುಂಬಾ ಒಳ್ಳೆಯದು. ಕಮಲಾಸನ ಪಾಣಿನ ಲಲಾಟೆ ಲಿಖಿತ ಅಕ್ಷರ ಪಂಕ್ತಿ ಮತ್ಸ್ಯ ಜಂತು ಪರಿಮಾಜಯ ಮಾತಾ ರಂಗಿನಾಥೆ ಧನಿಕದ್ವಾರ ನಿವಾಸ ದುಃಖ ದುಗ್ರಿಂ. ಅದೊಂದು. ಮತ್ತು ಇದೊಂದಿದೆ, ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲೆ ಕಮಲಾಲಯೇ ಪ್ರಸೀದ ಪ್ರಸೀದ ಶ್ರೀಂ ಹ್ರೀಂ ಶ್ರೀಂ ಮಹಾಲಕ್ಷ್ಮೀ ನಮಃ ಓಂ ಹ್ರೀಂ ಶ್ರೀಂ ಹ್ರೀಂ ಐ ನಮಃ. ಇದನ್ನಾದರೂ ಹೇಳ್ಕೊಳ್ಬೋದು ಪ್ರತಿದಿನ. ಅದು ಇಲ್ಲ ಅಂದರೆ ಮತ್ತು ಮೂರನೇದಾಗಿ ಓಂ ಶ್ರೀಂ ಶ್ರೀಯೇ ನಮಃ ಇದನ್ನಾದರೂ ಹೇಳ್ಕೊಳ್ಬೋದು. ಇಲ್ಲ ಓಂ ಕಮಲವಾಸಿನ್ಯೇ ನಮಃ ಅದನ್ನಾದರೂ ಕಮಲವಾಸಿನ್ಯೇ ನಾರಾಯಣಿಯೇ ನಮೋ ನಮಃ ಕೃಷ್ಣಪ್ರಿಯಾಯೇ ಸತತಂ ಮಹಾಲಕ್ಷ್ಮೇ ನಮೋ ನಮಃ.
ಮತ್ತೊಂದು ನಮಃ
ಈ ಸ್ತೋತ್ರಗಳನ್ನ ಪ್ರತಿನಿತ್ಯ ಹೇಳ್ಕೊಳ್ಳೋದ್ರಿಂದನೇ ತುಂಬಾ ಒಳ್ಳೆಯದಾಗತ್ತೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಖಂಡಿತ ಈ ಶುಕ್ರವಾರ ಮಹಾಲಕ್ಷ್ಮಿ ಪೂಜೆ ಮಾಡ್ಕೊಳ್ಳಿ. ಜೊತೆಗೆ ಅಕ್ಷಯ ಪಾತ್ರೆ ಮಾಡಿಕೊಂಡು ಪೂಜೆ ಮಾಡೋದ್ರಿಂದ ಎಲ್ಲ ಒಳ್ಳೆಯದಾಗತ್ತೆ. ಅದರಲ್ಲೂ ಈ ಸಲ ಅಕ್ಷಯ ತೃತೀಯ ಶುಕ್ರವಾರನೇ ಬಂದಿರೋದ್ರಿಂದ ಖಂಡಿತವಾಗ್ಲೂ ಮರೀದೆ ಮಹಾಲಕ್ಷ್ಮಿ ಪೂಜೆ ಮಾಡ್ಕೊಳ್ಳಿ. ಜೊತೆಗೆ ಅಕ್ಷಯ ಪಾತ್ರೆನ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಆ ತಾಯಿ ಅನುಗ್ರಹ ನಿಮ್ಮೆಲ್ಲರ ಮೇಲೆ ಸದಾ ಇರಲಿ ಅಂತ ಹಾರೈಸ್ತಾ ಈ ವಿಡಿಯೋನ ಪೂರ್ತಿ ಮಾಡ್ತೀನಿ. Thank you.